ಅಸಂಘಟಿತ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸತ್ಯನಾರಾಯಣ ಪಟೇಲ್ ರವರ ಜನ್ಮ ದಿನಾಚರಣೆ ಪ್ರಯುಕ್ತ ಲೋಕ ಕಲ್ಯಾಣಕ್ಕಾಗಿ ಶ್ರೀ ಸತ್ಯನಾರಾಯಣ ಪೂಜೆ ಆಯೋಜಿಸಲಾಗಿತ್ತು ಕೆಪಿಸಿಸಿ ಉಪಾಧ್ಯಕ್ಷರು ಮಾಜಿ ಸಚೇತರಾದ ನಾರಾಯಣಸ್ವಾಮಿ ಸ್ವಾಮಿ ಆದಿಜಾಂಬವ ನಿಗಮದ ಅಧ್ಯಕ್ಷರಾದ ಜಿ ಎಸ್ ರವರು ಕಾಂಗ್ರೆಸ್ ಪಕ್ಷದ ಮುಖಂಡರು ಕಾರ್ಯಕರ್ತರು ಸತ್ಯನಾರಾಯಣ ಪಟೇಲ್ ರವರಿಗೆ ಹುಟ್ಟುಹಬ್ಬದ ಶುಭ ಕೋರಿ ಆತ್ಮೀಯವಾಗಿ ಸನ್ಮಾನಿಸಿದರು ಅಸಂಘಟಿತ ಕಾರ್ಮಿಕ ವಿಭಾಗದ ಜನರಲ್ ಸೆಕ್ರೆಟರಿ ಅದೆಲ್ಲದಕ್ಕಿಂತ ಗಂಡ ಹೆಂಡತಿ ನನಗೆ ತಂಗಿ ಮತ್ತೆ ತಮ್ಮ ನಂಗ ಕಾಣ್ತಾರೆ ಬಹಳ ಒಳ್ಳೆಯ ಹೃದಯವಂತರು ಇವತ್ತು ಇವ್ರ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ನಡೀತಾ ಇದೆ ನಮ್ಮ ಸಹೋದರ ಮತ್ತು ಅವರ ಸಂಸಾರ ಶಾಂತವಾಗಿ ಸಮೃದ್ಧಿಯಾಗಿ ಸಂತೋಷವಾಗಿರಲಿ ಅಂತಂದೇಳಿ ನಾವೆಲ್ಲ ಎಲ್ಲ ಪದಾಧಿಕಾರಿಗಳು ಇಲ್ಲಿ ಬಂದು ಅವರ ಹುಟ್ಟುಹಬ್ಬಕ್ಕೆ ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಅಟೆಂಡ್ ಆಗಿದ್ದೀವಿ ನನ್ನ ಸಂಪೂರ್ಣ ಕುಟುಂಬನ ಕೂಡ ಬರ್ತಾ ಇದೆ ಯಾಕೆಂದರೆ ಅವನು ಭಾಳ ಆತ್ಮೀಯವಾಗಿ ಹೇಳಿದ್ದಾನೆ ಎಲ್ಲರೂ ಕೂಡ ಅವ್ರ ಜೊತೆಗೆ ನಾವು ಬೆರೆತು ಅವರಿಗೆ ಅಂತ ಹೇಳಿ ಇವತ್ತು ತಿಳ್ಕೊಂಡಿದ್ವಿ ಥ್ಯಾಂಕ್ ಯುಮಾನಿಗಳು ನಮ್ಮ ಅಸಂಘಟಿತ ರಾಜ್ಯ ಸಮಿತಿಗೆ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಆದಿಜಾಂಬವ ನಿಗಮ ಮಂಡಳಿಗೆ ಅಧ್ಯಕ್ಷ ಆಗಿದ್ದಾರೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಆದರೆ ನಾವು ನಮ್ಮ ಅಧ್ಯಕ್ಷರು ನಮ್ಮನ್ನು ಮಕ್ಕಳ ಥರ ನೋಡ್ಕೊತಾರೆ ನಮ್ಮನ್ನು ಯಾವುದೇ ರೀತಿಯೂ ಒಂದು ಕುಟುಂಬದ ಥರ ನಾವು ಇದ್ದೀರಿ ಅಸಂಘಟಿತ ಕುಟುಂಬ ಅಂತಲೇ ಹೇಳ್ಬೋದು ಕೆ ಪಿ ಸಿ ಸಿಯಿಂದ ಆ ತರ ನಾವು ಇಲ್ಲಿ ಇಲ್ಲಿವರೆಗೂ ಬಂದಿದಿರಿ ಅದೇ ರೀತಿಯಿಂದ ಪ್ರೀತಿಯಿಂದ ನನ್ಗೆಲ್ಲಾರು ಆಶೀರ್ವಾದ ಮಾಡಕ್ ಬಂದಿದ್ರೆ ತುಂಬಾ ತುಂಬಾ ಹೃದಯಪೂರ್ವಕ